ಸೂರ್ಯ ಇನ್ನು ಎಷ್ಟೊತ್ತಿಗೆ ಬರ್ತಾನೋ ಏನು? ಬರ್ತೀನಿ, ಅಲ್ಲೇ ಇರು ಬಸ್ ಸ್ಟ್ಯಾಂಡ್ ಹತ್ರನೇ ಅಂತ ಹೇಳ್ದ. ಇದುವರೆಗೂ ಬರಲೇ ಇಲ್ಲ. ಅಲ್ಲಿ ಬರ್ತಾ ಇರಂಗಿದ್ದಾನೆ.
ಆಯ್ ಶ್ರುತಿ.
ಆಯ್ ಸೂರ್ಯ.
ಏನೇ ಅರ್ಜೆಂಟಾಗಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹತ್ರ ಬಾ, ನಿನ್ನ ಹತ್ರ ಏನೋ ಮಾತಾಡಬೇಕು ಅಂತ ಹೇಳಿದೆ. ಹಾಂ, ಏನಾಯಿತು? ಹಾಂ, ಯಾಕೋ ಡಲ್ ಆಗಿದೆಯಾ? ಏನಾಯ್ತು ಶ್ರುತಿ?
ಏನು ಅಂತ ಹೇಳಿ ಸೂರ್ಯ, ಏನು ಅಂತ ಹೇಳಕ್ಕೆ ಆಗ್ತಾ ಇಲ್ಲ ನಮ್ಮ ಮನೆ ಪರಿಸ್ಥಿತಿನ. ಆ ಥರ ಆಗೋಗ್ಬಿಟ್ಟಿದೆ.
ಹೌದಾ, ಏನಾಯಿತು? ಹಾಂ, ನಿಮ್ಮ ಅಪ್ಪ ಅಮ್ಮ ಚೆನ್ನಾಗಿದ್ದಾರೆ ತಾನೇ? ಹಾಂ, ಹುಷಾರಾಗಿದ್ದಾರಾ? ಏನಾಯ್ತು ಹೇಳು.
ಸೂರ್ಯ, ಅಪ್ಪ ಹೋಗ್ಬಿಟ್ರು. ಅದಕ್ಕೆ ನಾವು ಸಾಲ ಮಾಡಿದ್ವಿ. ಸಾಲಗಾರರು ಬಂದು ಮನೆ ಹತ್ರ ತುಂಬಾ ಗಲಾಟೆ ಮಾಡ್ತಾರೆ ಗೊತ್ತಾ, ಸಾಲ ವಾಪಸ್ ಕೊಡುವಂತದೆ.
ಅಯ್ಯೋ ದೇವ್ರೇ, ಅಂಥದ್ದೇನಾಯ್ತು? ಎಷ್ಟು ಸಾಲ ಮಾಡಿದ್ದಾರೆ ನಿಮ್ಮ ಅಪ್ಪ ಅಮ್ಮ? ಹಾಂ, ಏನಾಗಿತ್ತು? ನಿಮ್ಮಪ್ಪ ಸತ್ತೋಗ್ಬಿಟ್ರಾ? ನನಗೊಂದು ಮಾತೂ ಹೇಳಿಲ್ಲ ನೀನು ಮತ್ತೆ.
ಯಾಕೆ ಹೇಳಿ, ನಿನಗೆ ಯಾಕೆ ಬೇಜಾರು ಮಾಡೋದು ಬಿಡು ಅಂತ ಸುಮ್ಮನಾಗಿದ್ದೆ. ಇವತ್ತೇನೋ ನೀನಾಗಿ ನೀನು ಫೋನ್ ಮಾಡಿ ವಿಚಾರಿಸೋ ಅಷ್ಟೊತ್ತಿಗೆ ಏನೋ ಕಷ್ಟಕ್ಕೆ ಆಗ್ತೀಯಾ ಅಂತ ಹೇಳಿ ಇಲ್ಲಿಗೆ ಬರಕ್ಕೆ ಹೇಳ್ದೆ ಸೂರ್ಯ. ಹಾ, ದಯವಿಟ್ಟು ನನ್ನ ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಏ ಮಧು, ಅವನು ನಮ್ಮೂರ್ ಸೂರ್ಯ ತಾನೇ, ನಂದಿನಿಯವರು ಅವ್ರ ಅಣ್ಣಯ್ಯ ಅಲ್ವಾ? ಆ ಯಾವುದೋ ಹುಡುಗಿ ಅಳ್ತಾ ಇದ್ದಾಳೆ ಅವನ ಎದುರಿಗೆ. ಏನೇ ಇವನು ಅವ್ರ ಅಣ್ಣಯ್ಯನಂಗೆ ಇಬ್ರಿಬ್ರನ್ನು ಮೇಂಟೈನ್ ಮಾಡ್ತಾ ಇದ್ದಾನ. ಇವಳೊಬ್ಳು ಮನೆಯಾಗೊಬ್ಳು. ಹಾ, ಗಂಗನಿಗೆ ಈ ವಿಷಯ ಗೊತ್ತೇ ಇಲ್ಲ ಅಲ್ವಾ? ಏನೋ ಅತ್ತೆ, ಇದ್ರು ಇರ್ಬೋದು, ಅಣ್ಣ ತಮ್ಗಳು ಇಬ್ರು ಒಂದೇ ಅಲ್ವಾ? ಎಷ್ಟೇ ಆಗ್ಲಿ ಒಂದೇ ರಕ್ತ ಹಂಚ್ಕೊಂಡು ಹುಟ್ಟಿರೋರಲ್ವಾ? ಇಷ್ಟು ದಿನ ಇವನು ತೋರಿಸ್ಕೊಂಡಿಲ್ಲ, ಒಳ್ಳೆಯವನಮ್ಮಂಗೆ ಸಾಚಮ್ಮಂಗಿದ್ದ. ಈಗ ನೋಡ್ದ ಹೆಂಡತಿಗೆ ಮಕ್ಕಳಾಗಲ್ಲ ಅಂದ ತಕ್ಷಣ ಇನ್ನೊಬ್ಬಳು ಯಾವಳಿಂದೇನೋ ತಿರುಗ್ತಾ ಇದ್ದಾನೆ. ಆ ಸುಮ್ಮನಿರು, ಜೋರಾಗಿ ಮಾತಾಡ್ಬೇಡ. ನೋಡೋಣ ಅದಿಲ್ಲಿ ಯಾವಳಿ ಇವಳು ಅಂತನ ಅಚ್ಚುಕಟ್ಟಾಗಿ ತಿಳ್ಕಮ್ಮನ. ಹಾ ಹೌದತ್ತೆ, ಅವ್ರಿಗೆ ನಾವು ನೋಡ್ತಾ ಇರೋದು ಕಾಣಿಸ್ಬಾರ್ದು. ನಾನು ಇತ್ಲಾಗ್ ತಿರ್ಕಂತೀನಿ ಇರು. ಹಾ, ನೋಡ್ಬೇಡ ನೀನು ಡೈರೆಕ್ಟಾಗಿ ಅಲ್ಲಿಗೆ. ಹಾ, ಅವರು ಎಲ್ಲಿಗೆ ಹೋಗ್ತಾರೆ, ಏನು ಮಾಡ್ತಾರೆ, ಯಾಕೆ ಅವಳು ಅಳ್ತಾ ಇದ್ದಾಳೆ, ಏನು ಮಾಡಿದ್ದಾನೆ ಅಂತನ ಎಲ್ಲ ತಿಳ್ಕಮನ. ಸುಮ್ಮನೆ ಇರು. ಹೌದೌದು. ಹ್ಞೂ, ಗಂಗನಿಗೆ ಈ ವಿಷಯ ಗೊತ್ತಿಲ್ಲ ಅನ್ಸುತ್ತೆ ಪಾಪ. ಹ್ಞೂ.
ಶ್ರುತಿ, ಶ್ರುತಿ, ಅಳಬೇಡ, ಸುಮ್ಮನಿರು. ಏನಾಯ್ತು? ನಡಿ, ಅಲ್ಲೆಲ್ಲಾದ್ರೂ ಕುತ್ಕೊಂಡು ಮಾತಾಡೋಣ ನಡಿ ಶ್ರುತಿ, ಅಳಬೇಡ, ಸುಮ್ಮನೆ ಇರು.
ಅಳ್ದೆ ಇನ್ನೇನ್ ಮಾಡ್ಲಿ ಸೂರ್ಯ, ನಮ್ಗಿದ್ದಿದ್ದು ನಮ್ಮಪ್ಪ ಒಬ್ರೇನೆ. ಆದ್ರೆ ಈಗ ಅವ್ರು ಬೇರೆ ಹೋದ್ರು, ಸಾಲ ಬೇರೆ ಮಾಡಿದ್ದಾರೆ. ಈಗ ಹೆಂಗ್ ತೀರ್ಸೋದು ಅಂತಾನೂ ಗೊತ್ತಾಗ್ತಾ ಇಲ್ಲ.
ಅಯ್ಯೋ ಅಳಬೇಡ ಶ್ರುತಿ, ಸಮಾಧಾನ ಮಾಡ್ಕೊ, ಕಣ್ಣೀರು ಒರೆಸ್ಕೊ. ಯಾರನ್ನ ನೋಡಿದವರು ತಪ್ಪು ತಿಳ್ಕೊಂತಾರೆ, ಏನಾಗಿದೆ ಈ ಹುಡುಗಿಗೆ, ಏನು ಮಾಡಿದ್ದಾನೆ ಈ ಹುಡುಗ ಅಂತಾನ. ಹಾಂ, ಸಮಾಧಾನ ಮಾಡ್ಕೊ, ನಡಿ ಅಲ್ಲೆಲ್ಲಾದ್ರೂ ಪಾರ್ಕಲ್ಲಿ ಕೂತ್ಕೊಂಡು ಮಾತಾಡೋಣ ಏನಾಯಿತು ಅಂತಾನ. ನೀನು ನನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ? ಹಾಂ, ಅಳಬಾರ್ದು, ಸುಮ್ಮನೆ ಇರು.
ಅಳ್ದೆ ಇನ್ನೇನ್ ಮಾಡ್ಲಿ ಸೂರ್ಯ, ಅಳೋದ್ ಬಿಟ್ರೆ ಕಣ್ಣೀರ್ ಹಾಕೋದ್ ಬಿಟ್ರೆ ಬೇರೆ ಏನು ದಾರಿನೇ ಇಲ್ಲ ನನಗಿವಾಗ. ಸರಿ ಬಾ, ಇಲ್ಲೆಲ್ಲ ನಿಂತ್ಕೊಂಡು ನೋಡಿದ್ರೆ ಯಾರಾದ್ರೂ ತಪ್ಪು ತಿಳ್ಕೊಂತಾರೆ. ಎಲ್ಲಾದ್ರೂ ಹೋಗಿ ಕೂತ್ಕೊಂಡು ಮಾತಾಡೋಣ ಬಾ, ಅಲ್ಲೇ ಪಾರ್ಕಲ್ಲೇ ಹೋಗೋಣ.
ಏ ಮಧು, ಎಲ್ಲ ಹೊರಟ್ರು ಅವರು, ಎಲ್ಲಿಗೆ ಹೋಗ್ತಾರಪ್ಪ? ನಡಿ ನಡಿ, ಹಿಂದೆ ಹೋಗೋಣ.
ಶ್ರುತಿ, ನನ್ನ ಹತ್ರ ಒಂದು ಮಾತಾದರೂ ಹೇಳ್ಬೇಕಿತ್ತು ತಾನೇ ನಿಮ್ಮ ಅಪ್ಪ ಹಿಂಗೆ ಹೋಗಿರೋ ವಿಷಯನ? ಹಾಂ, ನಾನು ಬರ್ತಿದ್ದೆ ಪಾಪ. ಹಾಂ.
ಹೋದ್ರು ಹೋದ್ರು, ನಡಿಯೇ ನಡಿ. ಏನತ್ತೆ ಇದು? ಆ ಇವನು ಹೆಂಡತಿ ಮಕ್ಕಳಾಗಲ್ಲ ಅಂತಾನ ಇನ್ನೊಬ್ಬಳನ್ನ ಇಟ್ಕೊಂಡು ಇನ್ನೊಬ್ಬಳು ಮೇಂಟೈನ್ ಮಾಡ್ತಾ ಇದ್ದಾನೋ ಹೆಂಗೆ? ಆ ನನ್ಗೆ ಯಾಕೋ ಹಂಗೆ ಅನ್ಸೈತಿ, ಯಾಕೋ ಕಣ್ಣೀರ್ ಹಾಕ್ತಾ ಇದ್ದಾಳೆ ಅವಳು. ಏನು ಮದುವೆ ಮಾಡ್ಕೊಂಬ ಅಂತಾನ ಒತ್ತಾಯ ಮಾಡ್ತಾ ಇದ್ದಾಳೇನೋ ಇವನು. ಆ ಅವಳನ್ನ ಸುತ್ತಾಡ್ಸಿ ಉಪಯೋಗಿಸ್ಕೊಂಡು ಕೈ ಬಿಟ್ಟವನಿ ಅನ್ಸುತ್ತೆ, ಅದಕ್ಕೆ ಕಣ್ಣೀರ್ ಹಾಕಿ ಅಳ್ತಾ ಇದ್ದಾಳೆ ಅವಳು. ಹ್ಞೂ ಕಣೆ, ನನಗೂ ಹಂಗೆ ಅನಿಸ್ತೈತಿ. ಇವರು ಇನ್ನು ಎಷ್ಟು ಜನ ಹೆಣ್ಮಕ್ಳಿಗೆ ಮೋಸ ಮಾಡ್ತಾರೋ ಏನೋ.
ದುಡ್ಡೈತಲ್ಲ, ದುಡ್ಡಿನ ಆಸೆಗೆ ಬಂದ್ಬಿಡ್ತಾರೆ ಹುಡುಗಿಯರು ಎಲ್ಲನ. ಆಮೇಲೆ ಮದ್ವೆ ಆಗಲ್ಲ, ಇವನಿಗಾಲೆ ಮದ್ವೆ ಆಗೈತಿ, ಹೆಂಡತಿ ಇದ್ದಾಳೆ ಅಂತ ಗೊತ್ತಾದ ತಕ್ಷಣ ಕಣ್ಣೀರ್ ಹಾಕ್ತಾರೆ. ಹಾ, ಈ ಹುಡುಗಿಯರಿಗೆ ಬುದ್ಧಿನೇ ಇಲ್ಲ.
ನಡಿ ನಡಿ, ಅವ್ರು ಎಲ್ಲಿಗೆ ಹೋದ್ರು ಅಂತ ನಾನು ನೋಡಬೇಕು. ಆ ನಂದಿನಿಗೆ ಸರಿಯಾಗಿ ಹೇಳ್ಬೇಕು, ನಮ್ಮ ಸೂರ್ಯಣ್ಣ ಸೂರ್ಯಣ್ಣ ಅಂತಿರ್ತಾನೆ, ಸೂರ್ಯ ಎಂತವನು ಅಂತನ ಅವಳಿಗೆ ತೋರಿಸ್ಬೇಕು. ನಡಿ.
ಹೌದತ್ತೆ, ಬರೀ ಹೋಗೋಣ.
ಶ್ರುತಿ, ನಿಧಾನ. ಇಲ್ಲೆಲ್ಲಾದರೂ ಹೋಟ್ಲಿಗೆ ಹೋಗೋಣವಾ? ಏನಾದರೂ ತಿನ್ಕೊಂಡು ಆಮೇಲೆ ಪಾರ್ಕ್ ಹತ್ರ ಹೋಗಿ ಕೂತ್ಕೊಳ್ಳೋಣ.
ಬೇಡ ಸೂರ್ಯ, ನನಗೇನು ತಿನ್ಬೇಕು ಅಂತ ಅನ್ಸಲ್ಲ. ಬಾ, ಇಲ್ಲೇ ಪಾರ್ಕಲ್ಲಿ ಹೋಗೋಣ. ನನಗೆ ಏನು ಹೇಳೋದು ಅಂತಾನೆ ಗೊತ್ತಾಗ್ತಾ ಇಲ್ಲ.
ದಯವಿಟ್ಟು ಅಳಬೇಡ ಶ್ರುತಿ, ನೀನು ನನ್ನ ಬೆಸ್ಟ್ ಫ್ರೆಂಡಾಗಿ ಇಷ್ಟೇನಾ ನೀನು ನನ್ನ ಅರ್ಥ ಮಾಡ್ಕೊಂಡಿದ್ದು? ಹಾಂ, ಕಷ್ಟ ಅಂತ ಹೇಳಿ ನನಗೊಂದು ಫೋನ್ ಮಾಡಿದರೆ ನಾನು ಬರ್ತಾ ಇರಲಿಲ್ವಾ ಗಾಡಿ ತಗೊಂಡು? ಹಾಂ.
ಓಕೆ ಬಿಡು ಸೂರ್ಯ, ನೀನೇನೋ ಒಳ್ಳೆಯವನೇ, ಆದರೆ ನಿನ್ನ ಒಳ್ಳೆತನನ ದುರುಪಯೋಗ ಪಡಿಸ್ಕೊಂಡ್ರೆ ನನಗೆ ಯಾಕೋ ಬೇಜಾರು ಅನ್ನಿಸ್ತು. ನಿನ್ನ ಹತ್ರ ಹೇಳೋದು ಸರಿ ಇಲ್ಲ ಅಂತ ಅನಿಸ್ತು. ಇವತ್ತು ನೀನೇ ಫೋನ್ ಮಾಡಿ ವಿಚಾರಿಸೋದಕ್ಕೆ ನನಗೆ ಏನು ಹೇಳ್ಬೇಕು ಅಂತ ಗೊತ್ತಾಗದೆ ಎಲ್ಲ ಹೇಳ್ಬಿಟ್ಟೆ.
ಪರವಾಗಿಲ್ಲ ಬಿಡು, ನಾನು ಫೋನ್ ಮಾಡಿದ್ದು ಒಳ್ಳೇದಾಯ್ತು. ನಡಿ.
ಎಲ್ಲಿಗೆ ಹೋಗ್ತಾ ಇದ್ದಾರೆ ಇವರು ಹಿಂಗೆ? ಏ ಮಧು, ಹಾಂ, ಅವಳು ನೋಡಿದ್ರೆ ಏನೋ ಹೇಳ್ತಾಳೆ, ಒಂದು ಕೇಳಿಸಲ್ಲ. ಒಂದಿಟ್ಟು ಹತ್ರಕ್ಕಾದ್ರೂ ಹೋಗಿದ್ರೆ ಗೊತ್ತಾಗೋದು ಅನ್ಸುತ್ತೆ ಏನು ಅಂತಾನ.
ಅಯ್ಯೋ ಅತ್ತೆ, ಹತ್ರಕ್ಕೆ ಹೋದ್ರೆ ನಮ್ಮನ್ನ ಕಂಡು ಹಿಡಿಬಿಡ್ತಾರೆ. ಆಮೇಲೆ ಗೊತ್ತಾದ್ರೆ ಫ್ರೆಂಡು ಅದು ಇದು ಅಂತನ ಕತೆ ಹೊಡಿತಾನ ಅವನು. ಬಾ ನೋಡೋಣ.
ಆ ಚಂದ್ರನು ಹಿಂಗೆ ಅಲ್ವಾ ನಮ್ಮ ಹತ್ರ ಸಿಗಿ ಬಿದ್ದಿದ್ದು? ಹಾಂ, ನಾವು ನಾವು ನೋಡಿ ಹೇಳೋವರೆಗೂ ಆ ಕವಿತನ್ಗೆ ಗೊತ್ತೇ ಇರಲಿಲ್ಲ ಅವಳ ಗಂಡನ ಕೃಷ್ಣ ಲೀಲೆ. ಹಾಂ, ಈ ಸೂರ್ಯನು ಈಗ ಇವಳೆ ಅವಳ ಕರ್ಕೊಂಡು ಓಡಾಡ್ತಾ ಇದ್ದಾನೆ. ಇವಳೆ ಅವಳ ಏನು, ಯಾವ ಊರವಳು? ಪಾರ್ಕ್ ಕಡೆಗೆ ಹೋಗ್ತಾ ಇದಾರೆ ಅತ್ತೆ, ಪಾರ್ಕ್ನಾಗ ಹೋಗ್ತಾರೆ ಅನ್ಸುತ್ತೆ. ಇಲ್ಲೆಲ್ಲ ಜನಗಳು ನೋಡಿದ್ರೆ ಕಷ್ಟ ಯಾರಾದ್ರೂ ಅಂತನ ಪಾರ್ಕ್ನಾಗ ಹೋಗ್ತಾ ಇದ್ದಾರೆ. ಬರಿ ಬರಿ, ನಾವು ಹಿಂದೆ ಹೋಗೋಣ.
ಶ್ರುತಿ, ಬೇಜಾರು ಮಾಡ್ಕೋಬೇಡ, ಕೂತ್ಕೋ ಕೂತ್ಕೋ. ಅದೇನಾಯ್ತು ಅಂತ ನಾ ಹೇಳು ನನ್ನ ಹತ್ರ.
ಏನೂ ಇಲ್ಲ ಸೂರ್ಯ, ಅಪ್ಪ ಹೋದ್ಮೇಲೆ ಅಪ್ಪ 2 ಲಕ್ಷ ಸಾಲ ತಗೊಂಡಿದ್ರು. ಆ ಸಾಲ ತೀರ್ಸಕ್ ಆಗ್ತಾ ಇಲ್ಲ. ದಿನಾ ಒಬ್ಬೊಬ್ರು ಬಂದು ಗಲಾಟೆ ಮಾಡ್ತಾರೆ, ಅಸಲು ಕೊಡ್ರಿ, ಬಡ್ಡಿ ಕೊಡ್ರಿ, 50,000 ಕೊಡ್ರಿ. ಆಮೇಲೆ ಇನ್ಯಾರೋ ಐದು ಎಷ್ಟು 2.5 ಲಕ್ಷ ಏನೋ ಸಾಲ ಮಾಡಿದರೆ ಒಟ್ಟು ಒಂದು 4.5 ಲಕ್ಷ ಸಾಲ ಐತಿ. ಹೆಂಗ್ ತೀರ್ಸೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ ಸೂರ್ಯ.
ಹೌದಾ? ನಿಮ್ಮಪ್ಪ ಅಷ್ಟೊಂದು ಸಾಲ ಮಾಡಿದ್ರಾ? ಏನಕ್ಕೆ ಸಾಲ ಮಾಡಿದ್ರು? ಹಾಂ.
ಅದೇ ನಮ್ಮ ಅಣ್ಣ ವರದಕ್ಷಿಣೆ ಕಿರುಕುಳ ಅಂತ ಹೇಳಿ ಅವನ್ನ ಜೈಲಿಗೆ ಹಾಕಿದ್ರಲ್ಲ, ಅವನ್ನ ಬಿಡಿಸ್ಕೊಂಬರಕ್ ಅವಾಗ ಒಂದ್ ಸ್ವಲ್ಪ ಮಾಡಿದ್ರು. ಆಮೇಲೆ ಅದು ಏನೇನೋ ಆಗ್ಬಿಟ್ಟು ನನಗೆ ಓದ್ಸಕ್ಕೆ ಅಂತ ಒಂದ್ ಸ್ವಲ್ಪ ಸಾಲ ಮಾಡಿದ್ರು. ಈಗ ನಾನು ಯಾವ್ದಾದ್ರು ಕೆಲ್ಸಕ್ಕೆ ಹೋಗೋಣ ಅಂದ್ರೆ ಅಮ್ಮ ಒಬ್ರೇನೆ, ಅವ್ರನ್ನ ಬಿಟ್ಟು ಹೋಗಕ್ಕಾಗ್ತಾ ಇಲ್ಲ. ಇಲ್ಲೇ ಯಾವ್ದಾದ್ರು ಜಾಬ್ನ ಮಾಡೋಣ ಅಂದ್ರೆ ಇಲ್ಲಿ ಯಾವ್ದು ಜಾಬ್ ಸೆಟ್ ಆಗ್ತಾ ಇಲ್ಲ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಈಗ ಸಾಲಗಾರರು ಬೇರೆ ಬಂದು ಅಮ್ಮನಿಗೆ ಕಿರುಕುಳ ಕೊಡ್ತಾರೆ. ಅಣ್ಣನೂ ಜೊತೆಗಿಲ್ಲ, ಅವನು ಬೆಂಗಳೂರಿಗೆ ಹೋಗಿದ್ದಾನೆ. ಈ ಕಡೆ ಬರೋದೇ ಇಲ್ಲ. ಅಪ್ಪ ಸತ್ ಮೇಲೆ ಬಂದು ಹೋದವನು ಅಷ್ಟೇನೆ, ಮತ್ತೆ ತಿಥಿ ಮಾಡೋಕ್ಕೂ ಬಂದಿಲ್ಲ ಅವನು. ಏನಾರು ಫೋನ್ ಮಾಡಿದ್ರೆ ಫೋನು ರಿಸೀವ್ ಮಾಡಲ್ಲ. ಸಾಲಗಾರರೆಲ್ಲನ ಅವನ ಹತ್ರ ಸಾಲ ಕೇಳ್ತಾರೆ ಅಂತ ಹೇಳಿ ಅವನ ನಂಬರು ಚೇಂಜ್ ಮಾಡ್ಕೊಂಡಿದ್ದಾನೆ ಇವಾಗ. ಅದಕ್ಕೆ.
ಹೌದಾ? ಈಗ ಇನ್ನೂ ಎಷ್ಟು ಸಾಲ ತೀರಿಸ್ಬೇಕು?
4.5 ಲಕ್ಷ ಪೂರ್ತಿ ಹಂಗೆ ಇದೆ. ಬಡ್ಡಿ ಎಲ್ಲ ಸೇರಿದ್ರೆ ಇನ್ನೂ 1 ಲಕ್ಷ ಜಾಸ್ತಿನೇ ಆಗುತ್ತೆ ಅನ್ಸುತ್ತೆ. ಆದ್ರೆ ಅಸಲಾದ್ರೂ ಕೊಡ್ರಿ ಅಂತ ನಾನು ತುಂಬಾ ಪೀಡಿಸ್ತಾ ಇದ್ದಾರೆ. ಅಮ್ಮ ಅಂತೂ ಏನ್ ಮಾಡೋದು, ವಿಷ ಕೊಟ್ಟು ಸಾಯೋದಷ್ಟೇ ನಮಗೆ ಬಾಕಿ ಉಳಿದಿರೋದು ಅಂತ ದಿನ ಕೊರಗ್ತಾ ಇರ್ತಾರೆ. ರಾತ್ರಿ ಎಲ್ಲ ನಿದ್ದೆನೂ ಮಾಡೋಕ್ಕಾಗ್ತಾ ಇಲ್ಲ.
ಹೌದಾ? ಅಯ್ಯೋ, ಸರಿ ಆಯಿತು ಬಿಡು, ಏನಾದರೂ ಒಂದು ವ್ಯವಸ್ಥೆ ಮಾಡೋಣ.
ಅಯ್ಯೋ ಅತ್ತೆ, ಏನೋ ವ್ಯವಸ್ಥೆ ಅದು ಇದು ಅಂತ ಹೇಳ್ತಾ ಇದ್ದಾನೆ, ಏನೋ ದುಡ್ಡು ಕೇಳ್ತಾ ಇದ್ದಾಳೆ ಅನ್ಸುತ್ತೆ ಅವಳು. ಏನಾದ್ರೂ ಅವಳು ಪ್ರೆಗ್ನೆಂಟ್ ಆಗಿದ್ದಾಳ ಹೆಂಗೆ? ಹಾಂ, ಏನಪ್ಪ ಇದ್ರು ಇರ್ಬೋದು ಕಣೆ ಮಧು, ಏನೋ ಮಾಡ್ಯವನೇ ಅವನು ಕಿತಾಪತಿನ, ಅದಕ್ಕೆ ಅವಳು ಕಣ್ಣೀರು ಹಾಕ್ತಾ ಇರೋದು. ಹ್ಞೂ, ಸುಮ್ಮನಿರು. ಆಮೇಲೆ ಇವನು ಹೋಗ್ಲಿ, ಈ ಹುಡುಗಿ ಅಡ್ರೆಸ್ ತಿಳ್ಕೊಂಡು ಅವಳು ಹೇಳ್ತಾಳ, ಹೇಳಲ್ಲ ಅನ್ಸುತ್ತೆ. ಏನಾದ್ರೂ ಅವಳ ಹಿಂದೆ ಹೋಗೋಣ, ಅವಳು ಏನಾದ್ರು ಸಿಕ್ಕರೆ ಏನಾಯ್ತು ಏನು ಎತ್ತ ಅಂತನ ವಿಚಾರ್ಸೋಣ, ಹೇಳ್ತಾಳ ಅವಳು. ಅಯ್ಯೋ ಅತ್ತೆ, ಇಂಥ ವಿಷಯ ಎಲ್ಲ ಯಾರು ಹೇಳಲ್ಲ, ಯಾರು ಏನು ಎತ್ತ ಅಂತ ಕೇಳ್ತಾರೆ, ಸುಮ್ಮನೆ ಇರಿ ನೋಡೋಣ.
ಅಳಬೇಡ ಶ್ರುತಿ, ನಾನಿದ್ದೀನಲ್ವಾ? ಹಾಂ, ನಿನಗೆ ಎಷ್ಟು ಸಾಲ ಬೇಕು ಹೇಳು, ದುಡ್ಡು ಎಷ್ಟು ಬೇಕು?
4.5 ಲಕ್ಷ ಬೇಕು ಸೂರ್ಯ. ಈಗ ಸಾಲ ಎಲ್ಲ ತೀರಿಸ್ಬೇಕು ಅಂದ್ರೆ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ನಮ್ಮಮ್ಮ ಅವಾಗ ಹೇಳೋರು ನಮ್ಮ ಅಪ್ಪನಿಗೆ ಸಾಲ ಮಾಡಬೇಡ ಸಾಲ ಮಾಡಬೇಡ ಅಂತನ. ನಮ್ಮಪ್ಪ ಕೇಳಲಿಲ್ಲ. ನಮ್ಮ ಅಣ್ಣನ ಮದ್ವೆನ ಸಾಲ ಮಾಡಿ ಮದುವೆ ಮಾಡಿದ್ರು. ಆದ್ರೆ ಅವ್ನು ನೋಡಿದ್ರೆ ಸಾಲ ತೀರಿಸ್ಬೇಕಾಗುತ್ತೆ ಅಂತನ ಬೆಂಗಳೂರಿಗೆ ಹೋಗಿ ಸೆಟ್ಲ್ ಆಗೋನು ಎಲ್ಲಿದ್ದಾನೆ ಅಂತಾನೂ ಗೊತ್ತಿಲ್ಲ. ಫೋನು ಸ್ವಿಚ್ ಆಫ್ ಅಂತ ಬರುತ್ತೆ, ಚೇಂಜ್ ಮಾಡಿದ್ದಾನೆ ನಂಬರ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ. ಯಾರ ಹತ್ರನಾದ್ರೂ ಸಾಲ ಕೊಡ್ಸು ಸೂರ್ಯ. ಬಡ್ಡಿ ಕಟ್ಕೊಂಡು ಹೋಗ್ತೀನಿ. ಈಗಲೇ ಒಂದು ಜಾಬ್ನು ಬೇಕು. ಜಾಬ್ ಸೇರಿದ್ರೆ ಬಡ್ಡಿ ಕಟ್ಕೊಂಡು ಹಂಗೆ ಒಂದು ಸ್ವಲ್ಪ ಯಾವ್ದಾದ್ರು ಇನ್ಸೂರೆನ್ಸ್ ದುಡ್ಡು ಬರಬೇಕು. ಅದು ಯಾಕೋ ಏನೋ ಪ್ರಾಬ್ಲಮ್ ಆಗಿದೆ ಅಂತೆ, ಇನ್ನು ಬರೋದಕ್ಕೆ 6 ತಿಂಗಳಾಗುತ್ತೆ ಅಂತ ಹೇಳಿದ್ರು. ಆ ಇನ್ಸೂರೆನ್ಸ್ ದುಡ್ಡು ಬಂದ ತಕ್ಷಣ ತೀರಿಸ್ಬಿಡ್ತೀನಿ ಎಲ್ಲನ.
ಓ, ಹೌದಾ? ಸರಿ ಆಯಿತು ಬಿಡು, ನೀನೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. 4.5 ಲಕ್ಷ ಈ ಎಲ್ಲಾದರೂ ಹೊಂದ್ಸ್ಬಿಟ್ಟು ನಿನಗೆ ಕೊಡ್ತೀನಿ. ಹಾಂ, ನೀನು ನನ್ನ ಕಡೆ ಕೊಡುವಂತೆ, ನಿನ್ನ ಮೇಲೆ ನನಗೆ ನಂಬಿಕೆ ಇದೆ. ಆ ನಂಬಿಕೆ ಮೇಲೆ ನಿನಗೆ ದುಡ್ಡು ಕೊಡಿಸ್ತೀನಿ, ನೀನೇನು ಅಳಬೇಡ. ಹ್ಞೂ.
ತುಂಬಾ thanks ಕಣೋ ಸೂರ್ಯ. ಆದ್ರೆ ನಾನು ನಿನ್ಗೆ ಯಾವತ್ತೂ ಮೋಸ ಮಾಡಲ್ಲ, ಆ ದುಡ್ಡ ವಾಪಸ್ ಕೊಟ್ಬಿಡ್ತೀನಿ.
ಆಯಿತು, ನಾನೊಬ್ಬ ಫ್ರೆಂಡಾಗಿ ಇಷ್ಟು ಹೆಲ್ಪ್ ಮಾಡದೇ ಇದ್ರೆ ಹೆಂಗೆ ಹೇಳು? ನೀನು ನನಗೆ ತುಂಬ ಹೆಲ್ಪ್ ಮಾಡಿದ್ಯಾ ಅವಾಗೆಲ್ಲನ. ಅದು ಇವಾಗ ನಿನಗೆ ಕಷ್ಟ ಬಂದಿದೆ, ನಾನು ಸಹಾಯ ಮಾಡದೇ ಇದ್ದರೆ ಹಾಂ ನನಗೆ ಒಂಥರ ಗಿಲ್ಟ್ ಫೀಲ್ ಆಗಲ್ವಾ? ನಿನ್ನ ಹತ್ರ ನಾನು ಸಹಾಯ ತಗೊಂಡು ಈಗ ನಾನು ನಿನ್ನ ಕಷ್ಟದಲ್ಲಿದ್ದಾಗ ನಾನು ಸಹಾಯ ಮಾಡಲಿಲ್ಲ ಅಂದರೆ ಹಾಂ ಹೇಗೆ ಹೇಳು? ಅಳಬೇಡ, ಕಣ್ಣೀರು ಒರೆಸ್ಕೋ ಶ್ರುತಿ. ಹಾಂ, ನಾನಿದ್ದೀನಿ.
ಸರಿ ಆಯ್ತು, ಟೈಮ್ ಆಗುತ್ತೆ, ಮನೆಗೆ ಹೋಗ್ಬೇಕು, ಬಾ ಹೋಗೋಣ.
ಸರಿ ಆಯಿತು ನಡಿ, ನಂದು ಗಾಡಿ ಐತಲ್ವ, ಅದರಲ್ಲೇ ಡ್ರಾಪ್ ಮಾಡ್ತೀನಿ.
ಬೇಡ, ಸುಮ್ಮನೆ ಅಲ್ಲಿ ನಮ್ಮೂರಲ್ಲಿ ಯಾರಾದ್ರೂ ನೋಡಿದ್ರೆ ತಪ್ಪು ತಿಳ್ಕೊಂತಾರೆ. ಹಾ, ನನಗೆ ಅಲ್ಲಿವರೆಗೂ ಬಿಟ್ಬಿಡು, ಬಸ್ ಇದೆ ಇವಾಗ, ಈಗ 5 ಗಂಟೆಗೆ ಬಸ್ ಇದೆ, ಬಸ್ಸಿಗೆ ಹೋಗ್ತೀನಿ.
ಹೌದಾ, ಸರಿ ಆಯಿತು ನಡಿ.
ಆಯ್ತು ಸೂರ್ಯ, ನೀನೇ ದುಡ್ಡು ತಗೊಂಬಂದು ಕೊಡ್ತೀಯಾ?
ಹ್ಞೂ, ನಾನೇ ತಗೊಂಬಂದು ಕೊಡ್ತೀನಿ, ಇಲ್ಲೇ ಬಾ. ಹ್ಞೂ, ನಾಳೆ ಇಲ್ಲ ಫೋನ್ ಮಾಡ್ತೀನಿ ನಾನು, ಯಾವತ್ತು ದುಡ್ಡು ಅಡ್ಜಸ್ಟ್ ಆಗುತ್ತೋ ಅವತ್ತು ಬಂದು ಇಸ್ಕೊಂಡು ಹೋಗುವಂತೆ. ಇಲ್ಲಿಗೆ ಬಂದು ಕೊಡ್ಲಾ ಅಥವಾ ನಿಮ್ಮ ಮನೆ ಕೊಡ್ಬರಲಾ?
ಮನೆಗೇನು ಬೇಡ, ಇಲ್ಲೇ ಬಾ, ಇಲ್ಲೇ ಬಂದ್ಬಿಟ್ಟು ಕೊಟ್ಟೋಗು.
ಸರಿ ಆಯಿತು ನಡಿ, ಇಲ್ಲೇ ಏನಾದರೂ ತಿನ್ಕೊಂಡು ಊರಿಗೆ ಹೋಗೋಣ. ನಿನಗೆ ಬಸ್ ಹತ್ತಿಸ್ತೀನಿ, ಟೈಮ್ ಆಗುತ್ತೆ.
ಸರಿ ಆಯ್ತು ಕಣ ಸೂರ್ಯ, ಆದರೆ ಒಂದು ವಿಷಯ, ನನಗೆ ನೀನು ದುಡ್ಡು ಕೊಡೋ ವಿಷಯ ಆಗಲಿ ಅಥವಾ ನಾನು ನಿನ್ನ ಹತ್ರ ಬಂದಿರೋ ವಿಷಯ ಆಗಲಿ ನೀನು ಯಾರ ಹತ್ರನೂ ಹೇಳ್ಬೇಡ ಕಣೋ, ದಯವಿಟ್ಟು.
ಆಯಿತು, ಹೇಳಲ್ಲ ಬಿಡು ಶ್ರುತಿ, ಪ್ರಾಮಿಸ್, ನಾನು ಯಾರಿಗೂ ಹೇಳಲ್ಲ. ನಾನು ನಿನಗೆ ದುಡ್ಡು ಕೊಡ್ತಿರೋ ವಿಷಯನ ನನ್ನನ್ನು ನಂಬು. ಹಾಂ, ನಾನು ಆ ಥರ ಸಹಾಯ ಮಾಡಿದ್ನ ಯಾರ ಹತ್ರನೂ ಹೇಳ್ಕೊಳ್ಳೋ ಅಂತನಲ್ಲ ಅಂತ ನಿನ್ಗೆ ಗೊತ್ತಲ್ವಾ? ಹಾಂ, ಯಾರ ಹತ್ರನೂ ಹೇಳಲ್ಲ, ಪ್ರಾಮಿಸ್. ಹ್ಞೂ.
ಸರಿ ಆಯ್ತು, ಬಾ ಹೋಗೋಣ.
ಅಯ್ಯೋ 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 ಅಯ್ಯೋ, ಏನೇ ದುಡ್ಡು ಕೊಡ್ತೀನಿ ಅಂತ ಬೇರೆ ಹೇಳ್ತಿದ್ದ. ಎಷ್ಟು, 4 ಲಕ್ಷ 5 ಲಕ್ಷನೋ? ಏನು ನಡೀತೈತೆ, ಏನೋ ಒಂದು ಅರ್ಥ ಆಗ್ತಾ ಇಲ್ಲ.
ಅತ್ತೆ, ಇದು ಕಳ್ಳ ವ್ಯವಹಾರನೇ. ಈ ವಿಷಯನ ಮೊದಲು ಹೋಗಿ ಗಂಗನಿಗೆ ಹೇಳ್ಬೇಕು. ಗಂಗನಿಗೆ ಮಕ್ಕಳಾಗಲ್ವಲ್ಲ, ಅವಳಿಗೆ ಏನೋ ಪ್ರಾಬ್ಲಮ್ ಐತೆ ಅಂತ ಹೇಳಿದ್ರಂತಲ್ಲ, ಸಾಯ್ತಕ ಮಕ್ಕಳಾಗಲ್ಲ ಅಂತನ. ಅದಕ್ಕೆ ಈ ಸೂರ್ಯ ಈ ದಾರಿ ಹಿಡ್ದಿರ್ಬೇಕು ಅನ್ಸುತ್ತೆ. ಏನಾದ್ರೂ ಗಂಗನಿಗೆ ಡೈವರ್ಸ್ ಕೊಟ್ಟು ಇವಳನ್ನೇ ಮದುವೆ ಆಗುವಂತ ಸ್ಕೆಚ್ ಹಾಕೊಂಡಿರ್ಬೇಕು. ಏನೋ ಅಮ್ಮ, ನನಗೂ ಹಂಗೆ ಅನ್ನಿಸ್ತೈತೆ. ನಡಿ, ಆದಷ್ಟು ಬೇಗ ಈ ವಿಷಯನ ಗಂಗನಿಗೆ ತಿಳಿಸ್ಬೇಕು. ನಡಿಯತ್ತೆ, ಬೇಗ ನಾವು ಊರಿಗೆ ಹೋಗೋಣ, ಕತ್ಲಾಗೋ ಟೈಮ್ ಆತ. ಆಮೇಲೆ ಈಗ 5 ಗಂಟೆ ಬಸ್ಸು ಮಿಸ್ ಆದ್ರೆ ಆಮೇಲೆ ದುಡ್ಡು ಕೊಟ್ಟು ಹೋಗ್ಬೇಕಾಗತ್ತೆ. ನಡಿ, ಸುಮ್ಮನೆ ಹೋಗೋಣ. ನಾವು ತರಕಾರಿ ತಗೊಂಡು ಆ ತರಕಾರಿ ಅಯ್ಯಪ್ಪನ ಹತ್ರ ಬ್ಯಾಗ್ ಇಟ್ಟು ಬಂದಿದ್ದೀವಿ. ಆಮೇಲೆ ಅಯ್ಯಪ್ಪ ಬಾಗಿಲ ಹಾಕೊಂಡು ಹೋದಾನು. ನಡಿ ನಡಿ, ಬೇಗ ಹೋಗೋಣ. ಸರಿ ಆಯ್ತಮ್ಮ, ಬಾ ಹೋಗೋಣ. ಹೆಂಗು ಆ ಗಂಗನಿಗೆ ಬೇಗ ವಿಷಯ ತಿಳಿಸೋಣ, ಆಗ ನಂದಿನಿಗೂ ಹೇಳೋಣ, ಅವ್ರ ಅಣ್ಣ ಎಂತವನು ಅಂತನ ಅವಳಿಗೂ ಗೊತ್ತಾಗ್ಲಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ನೀವು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.